ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ 8. ಅಷ್ಟರಲ್ಲಿ ಬಾಗಿಲ ಬಳಿ ನೆರಳಾಡಿತ್ತು. ಮೇಡಮ್, ಒಳಗೆ ಬರಬಹುದಾ? ಎಸ್, ಬನ್ನಿ. ಅವನು ರೂಮ್ನೊಳಗೆ ಪ್ರವೇಶಿಸುತ್ತಿದ್ದಂತೆಯೇ ತನ್ನ ಕೈ ಚಾಚಿದ್ದ. ಅವಳು ಚಾಚಿದ ಅವನ ಕೈಯ ಮೇಲೆ ತನ್ನ ಕೈಯನ್ನು ಇಟ್ಟಳು. ಹಾಗಾದ್ರೆ ನಿಮ್ಮನ್ನ ಅರ್ಜೆಂಟಾಗಿ ಆಪ್ತಮಾಲಜಿಸ್ಟ್ ಹತ್ರ ಈಗಲೇ ಕರ್ಕೊಂಡು ಹೋಗ್ತೀನಿ. ಅವನು ದರದರನೆ ಅವಳ ಕೈ ಹಿಡಿದು ಎಳೆಯುತ್ತಾ ಹೇಳಿದ. ನಮ್ದೆಲ್ಲ ಊಟ ಆಯಿತು, ಬಾ ಮೊದಲು ಊಟ ಮಾಡು ಎಂದು ಅವನನ್ನು ಕರೆದರು ಪಲ್ಲವಿ. ಮೊದಲು ಬರ್ತ್ಡೇ ಗರ್ಲ್ಗೆ ವಿಶ್ ಮಾಡಬೇಕು, ಊಟ ಆಮೇಲೆ. ಎಲ್ಲಿದ್ದಾರೆ ರಿಧಿ ಮೇಡಮ್, ಮಲ್ಕೊಂಡ್ಬಿಟ್ರಾ? ಕೇಳಿದ. ಇಲ್ಲ, ರೂಮ್ನಲ್ಲಿದ್ದಾಳೆ. ಇವರ ಮಾತು ಕೇಳುತ್ತಿದ್ದಂತೆ ರಿಧಿ ರೂಮಿನ ಡೋರ್ ಓಪನ್ ಮಾಡಿದಳು. ಹಾಗಾದ್ರೆ ವಿಶ್ ಮಾಡಿ ಬರ್ತೀನಿ. ಅವನು ತನ್ನ ಕೈಯಲ್ಲಿದ್ದ ಪುಟ್ಟ ಗಿಫ್ಟ್ ಪ್ಯಾಕ್ನೊಂದಿಗೆ ಅವಳ ರೂಮಿನತ್ತ ನಡೆದ. ಬಾಗಿಲು ತೆರೆದಿದ್ದರಿಂದ ರಿಧಿಗೆ ತಾಯಿ ಮತ್ತು ಪೂರ್ವಾಂಕ್ ನಡುವೆ ನಡೆಯುತ್ತಿರುವ ಸಂಭಾಷಣೆ ಕೇಳಿಸುತ್ತಿತ್ತು. ಅಂದರೆ ಈಗ ಯಾವುದೇ ಕ್ಷಣದಲ್ಲಾದರೂ ಅವನು ತನ್ನ ರೂಮಿಗೆ ಬರಬಹುದು ಎಂದಂದುಕೊಂಡಳು ರಿಧಿ. ಅವಳ ಮನಸ್ಸು ನಿನ್ನ ಗರ್ಲ್ ಫ್ರೆಂಡ್ಗಿಂತ ನಾನು ಎಷ್ಟೋ ಪಾಲು ಚೆನ್ನಾಗಿದ್ದೀನಿ ಎಂದು ತೋರಿಸಬೇಕು ಎಂದು ಹೇಳುತ್ತಿತ್ತು. ಅಷ್ಟರಲ್ಲಿ ಬಾಗಿಲ ಬಳಿ ನೆರಳಾಡಿತ್ತು. ಸ್ವರ ತೂರಿ ಬಂದಿತ್ತು. ಮೇಡಮ್, ಒಳಗೆ ಬರಬಹುದಾ? ಎಸ್, ಬನ್ನಿ ಎಂದು ಹೇಳುತ್ತಾ ಅವಳು ಬೆಡ್ನಿಂದ ಕೆಳಗೆ ಇಳಿದು ಬಂದಿದ್ದಳು. ಅವನು ರೂಮ್ನೊಳಗೆ ಪ್ರವೇಶಿಸುತ್ತಿದ್ದಂತೆಯೇ ತನ್ನ ಕೈ ಚಾಚಿದ್ದ. ಅವಳು ಚಾಚಿದ ಅವನ ಕೈಯ ಮೇಲೆ ತನ್ನ ಕೈಯನ್ನು ಇಟ್ಟಳು. Wish you many more happy returns of the day ಎಂದು ಹೇಳುತ್ತಾ ಅವಳಿಗೆ ಶುಭಾಶಯವನ್ನು ಕೋರಿ, ಈ ಸ್ಮಾಲ್ ಗಿಫ್ಟ್ ನಿಮಗಾಗಿ ಎಂದು ತನ್ನ ಕೈಯಲ್ಲಿದ್ದ ಗಿಫ್ಟನ್ನು ಅವಳ ಕೈಗೆ ಕೊಟ್ಟ. ಅವಳ ಮೃದುವಾದ ಕೈ ಅವನ ಒರಟು ಹಸ್ತದೊಳಗೆ ಮಲಗಿದ್ದಾಗ ಅವಳಿಗೆ ಮೈಯಲ್ಲಿ ವಿದ್ಯುತ್ ಸಂಚಾರವಾದಂತಾಗಿತ್ತು. ಅವನ ಒರಟು ಸ್ಪರ್ಶದಲ್ಲಿ ಅದೇನೋ ಹಿತವಾದ ಅನುಭವ. ಮೈಯೆಲ್ಲ ರೋಮಾಂಚನವಾದಂತಾಗಿತ್ತು. ಹೇಳಿಕೊಳ್ಳಲಾಗದಂತಹ ಭಾವನೆ. ಒಂದು ಕ್ಷಣ ಏನು ಹೇಳಬೇಕೆಂದು ತೋಚದಾಯಿತು ರಿಧಿಗೆ. ಬಳಿಕ ಸಾವರಿಸಿಕೊಂಡು ಹೇಳಿದಳು, thanks, ಸುಮ್ನೆ ಇದೆಲ್ಲ ಯಾಕೆ ತರೋಕೆ ಹೋದ್ರಿ, ಏನೂ ಬೇಕಾಗಿರಲಿಲ್ಲ. ಅವಳು ಅದನ್ನು ಸ್ವೀಕರಿಸಲು ತಯಾರಿರಲಿಲ್ಲ. ಆದರೆ ಅವನು ನೀಡಿದ ಅವಳ ಕೈಯೊಳಗೆ ಗಿಫ್ಟ್ ಪ್ಯಾಕ್ ಅನ್ನು ಇಟ್ಟುಬಿಟ್ಟಿದ್ದ. ನನ್ನ ಸೆಲೆಕ್ಷನ್ ನಿಮ್ಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ನಂಗೆ ಇಷ್ಟ ಆದದ್ದನ್ನ ತಗೊಂಡ್ಬಂದೆ. ನನ್ನಿಷ್ಟ ನಿಮ್ಗೆ ಇಷ್ಟ ಆಗ್ಲೇಬೇಕು ಅಂತ ಏನೂ ಇಲ್ವಲ್ಲ. ಅವಳು ಅವನು ಕೊಟ್ಟ ಗಿಫ್ಟ್ ಪ್ಯಾಕ್ ಅನ್ನು ತನ್ನ ಬೆಡ್ನ ಮೇಲೆ ಇಟ್ಟಳು. ಅವನು ತನ್ನನ್ನು ನೋಡಲಿ, ಅವನ ಗರ್ಲ್ ಫ್ರೆಂಡ್ನೊಂದಿಗೆ ತುಲನೆ ಮಾಡಿಕೊಳ್ಳಲಿ, ತನ್ನನ್ನು ಹೊಗಳಲಿ ಎಂಬ ಆಸೆ ಮನಸ್ಸಲ್ಲಿತ್ತು. ಆದರೆ ಅವನು ಅವಳತ್ತ ದೀರ್ಘನೋಟ ಬೀರಲೇ ಇಲ್ಲ. ಅಷ್ಟರಲ್ಲಾಗಲೇ ಪಾವನಿಯವರು ಅವನನ್ನು ಊಟಕ್ಕೆ ಕರೆದಿದ್ದರು. ಅವನು ಲೇಟಾಗಿ ಬಂದಿದ್ದನಲ್ಲ, ಕ್ಷಮೆ ಯಾಚಿಸಿದ. ಸಾರಿ, ನೀವು ಮಲಗೋಕೆ ಹೊರಟಿದ್ರೇನೋ, ನನ್ನಿಂದ ಲೇಟಾಯಿತೇನೋ. ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್ ಎಂದು ಹೇಳುತ್ತಾ ಅಲ್ಲಿಂದ ಹೊರಟ. ರಿಧಿಗೆ ಈಗ ನಿರಾಸೆಯಾಗಿತ್ತು. ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್ ಅವಳು ಪ್ರತಿಯಾಗಿ ಹೇಳಿದಳು. ಅವನು ಹೋದ ಬಳಿಕ ಕ್ಯೂರಿಯಾಸಿಟಿ ತಡೆಯಲಾಗದೆ ಅವನು ಕೊಟ್ಟ ಗಿಫ್ಟ್ ಪ್ಯಾಕ್ ಓಪನ್ ಮಾಡಿ ನೋಡಿದಳು ರಿಧಿ.
ಅದನ್ನು ಓಪನ್ ಮಾಡುತ್ತಲೇ ಅದು ಜ್ಯುವೆಲ್ಲರಿ ಗಿಫ್ಟ್ ಎಂದು ಗೊತ್ತಾಗಿತ್ತು ಅವಳಿಗೆ. ಅದು ಒಂದು ಸುಂದರವಾದ ಲಾಕೆಟ್ ಆಗಿತ್ತು. ತುಂಬಾ ಕಾಸ್ಟ್ಲಿ ಗಿಫ್ಟ್. ಇಷ್ಟೊಂದು ಕಾಸ್ಟ್ಲಿ ಗಿಫ್ಟ್ ತನಗೇಕೆ ಕೊಟ್ಟ? ಅವನ ಗರ್ಲ್ ಫ್ರೆಂಡಿಗೆ ಕೊಡುವ ಬದಲು ತಪ್ಪಿ ತನಗೆ ತಂದು ಕೊಟ್ಟಿದ್ದಾನಾ ಸಂಶಯವಾಯಿತು ರಿಧಿಗೆ. ತಾನು ಈ ಗಿಫ್ಟನ್ನು ಇಟ್ಟುಕೊಳ್ಳಬಾರದು. ನಾಳೆ ಬೆಳಿಗ್ಗೆ ಅವನಿಗೆ ಹಿಂದಿರುಗಿಸಬೇಕು ಎಂದಂದುಕೊಂಡಳು. ಮರುದಿನ ಬೆಳಗ್ಗೆ ಎದ್ದು ಸ್ವಲ್ಪ ಹೊತ್ತಾಗುತ್ತಲೇ ಅವಳು ಆ ಗಿಫ್ಟ್ ಬಾಕ್ಸ್ನೊಂದಿಗೆ ಅವನ ರೂಮ್ಗೆ ಹೋಗಿದ್ದಳು. May I come in? ಒಳಗೆ ಹೋಗುವ ಮೊದಲು ಅವನ ಅಪ್ಪಣೆಯನ್ನು ಕೇಳಿದಳು Ridhi. Yes, you are most welcome. ಅವನಿಗೆ ತುಂಬಾ ಆಶ್ಚರ್ಯವಾಗಿತ್ತು. ಮೊದಲ ದಿನದ ಬಳಿಕ ಮತ್ತೆಂದೂ ಅವನ ರೂಮಿಗೆ ಅವಳು ಕಾಲಿಡುವ ಸಾಹಸವನ್ನು ಮಾಡಿರಲೇ ಇಲ್ಲ. ಇಂದು ಬಂದಿದ್ದಾಳೆ. ಅದು ಅವಳ ಕೈಯಲ್ಲಿ ತಾನು ಹಿಂದಿನ ದಿನ ಕೊಟ್ಟ ಗಿಫ್ಟ್ ಬಾಕ್ಸ್ ಕಂಡು ಅವನಿಗೆ ಆಶ್ಚರ್ಯವಾಗಿತ್ತು. ಅದನ್ನ ಯಾಕೆ ತಂದ್ರಿ? ನಿಮಗೆ ಇಷ್ಟ ಆಗ್ಲಿಲ್ವಾ? ಹಾಗಾದ್ರೆ ಇವತ್ತು ಸಂಜೆ ನನ್ನ ಜೊತೆ ಬನ್ನಿ, ನಿಮಗೆ ಇಷ್ಟ ಆಗಿರೋದನ್ನೇ ತಗೊಂಡು ಬರೋಣ, ಎಕ್ಸ್ಚೇಂಜ್ ಮಾಡಬಹುದು ಹೇಳಿದ. ಇಲ್ಲ, ಇಷ್ಟು ಕಾಸ್ಟ್ಲಿ ಗಿಫ್ಟ್ ನನಗೆ ಬೇಡ. ರಿಟರ್ನ್ ಮಾಡೋಕೆ ಅಂತ ಬಂದೆ. ರಿಟರ್ನ್ ಮಾಡೋಕಾ? ಯಾಕೆ? ಯಾಕೆ ಬೇಡ? ಕಾರಣ ಹೇಳಿ. What is the reason? ನಾನು ಕೊಟ್ಟ ಗಿಫ್ಟ್ ಮಾತ್ರ ಬೇಡ್ವಾ? ಅಥವಾ ಯಾರ ಹತ್ರನೂ ನೀವು ಗಿಫ್ಟ್ ಇಸ್ಕೊಳ್ಳೋದೇ ಇಲ್ವಾ? ಅಸಮಾಧಾನವಿತ್ತು ಅವನ ಸ್ವರದಲ್ಲಿ. ಮುಖದಲ್ಲಿ ಬೇಸರ ಕಾಣಿಸಿತು. ಬೇರೆಯವರಿಗೆ ಸೇರಿರೋ ವ್ಯಕ್ತಿ ಹತ್ರ ನಾನು ಯಾವ ಗಿಫ್ಟು ಇಸ್ಕೊಳ್ಳಲ್ಲ ಉತ್ತರಿಸಿದಳು ರಿಧಿ. ಅಂದರೆ? ನಿಮ್ಮ ಮಾತಿನ ಅರ್ಥ ಏನು? ನನಗೆ ಅರ್ಥ ಆಗ್ತಾ ಇಲ್ಲ, ಸ್ವಲ್ಪ ಬಿಡಿಸಿ ಹೇಳಿ. ನಿಮಗೆ ಒಬ್ಬರು ಗರ್ಲ್ ಫ್ರೆಂಡ್ ಇದ್ದಾರಲ್ಲ, so you belong to someone else. ನೀವು ಬೇರೆಯವರಿಗೆ ಸೇರಿದವರು ಎಂದಳು ರಿಧಿ. ಹೌದು, ನನಗೆ ಒಬ್ಬಳು ಗರ್ಲ್ ಫ್ರೆಂಡ್ ಇದ್ದಾಳೆ. ಅವಳು ಇಲ್ಲೇ ಎಲ್ಲೋ ಇದ್ಲು. ಈಗ ಬಂದು ನನ್ನ ಎದೆ ಮೇಲೆ ಕೂತ್ಕೊಂಡ್ಬಿಟ್ಟಿದ್ದಾಳೆ. ಎದೆ ಯಾಕೋ ತುಂಬ ಭಾರ ಆಗ್ತಾ ಇದೆ ಅವನು ತಮಾಷೆಯಾಗಿ ಹೇಳಿದ. ಅವಳಿಗದು ಇಷ್ಟವಾಗಲಿಲ್ಲ. ನಾನು ಸೀರಿಯಸ್ಸಾಗಿ ಹೇಳ್ತಾ ಇರೋದು. ನಿಮ್ಮ ಗರ್ಲ್ ಫ್ರೆಂಡನ್ನು ನಿಮ್ಮ ಜೊತೆ ಹೋಗೋದು ನೋಡಿದ್ದೀನಿ. ಹೌದಾ? ಯಾವಾಗ? ಎಲ್ಲಿ? ಅವನು ಪ್ರಶ್ನಿಸಿದ. ಮೊನ್ನೆ ಮಧ್ಯಾಹ್ನ ಕಾಲೇಜ್ ಹತ್ರ ನೀವಿಬ್ರು ಒಟ್ಟಿಗೆ ಹೋಗ್ತಾ ಇರೋದು ನೋಡಿದ್ದೀನಿ. ನಿಜಾನಾ? ನಿಜವಾಗ್ಲೂ ನೀವಲ್ಲಿ ನನ್ನನ್ನು ನೋಡಿದ್ದೀರಾ? ಅವಳು ಉತ್ತರಿಸಿದಳು. ಎಸ್. ಅವನಿಗೆ ಅವಳು ಏನು ಹೇಳುತ್ತಾಳೆಂದೇ ಗೊತ್ತಾಗುತ್ತಿಲ್ಲ. ಯಾವಾಗ, ಎಲ್ಲಿ ಅಂತಾನೆ ನನಗೆ ಅರ್ಥ ಆಗ್ತಾ ಇಲ್ಲ, ಸ್ವಲ್ಪ ಬಿಡಿಸಿ ಹೇಳ್ತೀರಾ? ನಾನು ನನ್ನ ಫ್ರೆಂಡ್ ಅಂಕಿತಾನು ಐಸ್ ಕ್ರೀಮ್ ಶಾಪ್ಗೆ ಹೋಗ್ತಾ ಇದ್ದಾಗ ಬೈಕಲ್ಲಿ ನೀವಿಬ್ರು ಕಾಲೇಜ್ಗೆ ಬರ್ತಾ ಇರೋದನ್ನ ನೋಡಿದ್ದೀನಿ. ಆ ಹುಡುಗಿ ನಿಮ್ಮನ್ನ ಹಿಡ್ಕೊಂಡು ಕೂತಿದ್ಲು. ಹಾಗೆ ಹೇಳುವಾಗ ರಿಧಿಯ ಸ್ವರ ನಡುಗಿದ್ದು ಅವನ ಗಮನಕ್ಕೆ ಬಂತು. ಅಂದರೆ ಈ ಹುಡುಗಿಗೆ ತನಗೊಬ್ಬ ಗರ್ಲ್ ಫ್ರೆಂಡ್ ಇದ್ದಾಳೆ ಎಂದರೆ ಸಹಿಸಲಾಗುತ್ತಿಲ್ಲ ಎಂದು ಅರ್ಥವಾಗಿತ್ತು ಪೂರ್ವಾಂಕ್ಗೆ. ನೀವು ಸರಿಯಾಗಿ ನೋಡಿದ್ದೀರಾ ಅದು ನಾನೇನಾ ಅಂತ? ನೋಡಿದ್ದೀನಿ, ಅದು ನಿಮ್ಮದೇ ಬೈಕು. ನನಗೆ ನಿಮ್ಮ ಬೈಕ್ ನಂಬರ್ ಚೆನ್ನಾಗಿ ನೆನಪಿದೆ. ಹಾಗಾದರೆ ನಿಮ್ಮನ್ನ ಅರ್ಜೆಂಟಾಗಿ ಆಪ್ತಮಾಲಜಿಸ್ಟ್ ಹತ್ರ ಕರ್ಕೊಂಡು ಹೋಗಬೇಕು, ಬನ್ನಿ ಈಗಲೇ ಕರ್ಕೊಂಡು ಹೋಗ್ತೀನಿ. ಅವನು ದರದರನೆ ಅವಳ ಕೈ ಹಿಡಿದು ಎಳೆಯುತ್ತಾ ಹೊರಟ.
ಅವನೇನು ಮಾಡುತ್ತಾನೆ ಎಂದು ಅರ್ಥವಾಗದೆ ರಿಧಿ ಕೇಳಿದಳು. ಯಾಕೆ ನನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ತೀರಾ? ಮತ್ತೆ ಎಲ್ಲಿಗೆ ಎಳ್ಕೊಂಡು ಹೋಗ್ತಿದ್ದೀರಾ? ನಿಮಗೆ ಸರಿಯಾಗಿ ಕಣ್ಣು ಕಾಣಿಸ್ತಾ ಇಲ್ಲ ಅಂತ ನನಗೆ ಈಗ ಅರ್ಥ ಆಯ್ತು. ಅದಕ್ಕಾಗಿ ಕಣ್ಣಿನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವನೇನು ಹೇಳುತ್ತಾನೆ ಎಂದು ರಿಧಿಗೆ ಅರ್ಥವಾಗಿರಲಿಲ್ಲ. ಅವನನ್ನೇ ಬೆರಗುಗಣ್ಣುಗಳಿಂದ ನೋಡಿದಳು. ಯಾವ ಕಲರ್ ಡ್ರೆಸ್ ಹಾಕ್ಕೊಂಡಿದ್ರು ಅವರು? ಪ್ರಶ್ನಿಸಿದ. ವೈಟ್ ಕೋಟ್ ಹಾಕ್ಕೊಂಡಿದ್ರು. ನಾನು ಯಾವತ್ತೂ ಹೊರಗೆ ವೈಟ್ ಕೋಟ್ ಹಾಕ್ಕೊಂಡು ತಿರುಗಾಡೋದಿಲ್ಲ. ನೋಡಿ, ಆವತ್ತು ನಾನಲ್ಲ ಆ ಬೈಕಲ್ಲಿದ್ದಿದ್ದು ನನ್ನ ಫ್ರೆಂಡು. ಅವನು ಅವನ ಗರ್ಲ್ ಫ್ರೆಂಡ್ ಜೊತೆ ಊಟಕ್ಕೆ ಹೋಗಿ ಬಂದಿದ್ದು. ಅವನವತ್ತು ಬೈಕ್ ತಂದಿರಲಿಲ್ಲ. ನನ್ನ ಬೈಕ್ ಕೇಳಿ ತಗೊಂಡು ಹೋಗಿದ್ದ. ನೀವು ನನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಸುಮ್ಸುಮ್ನೆ ನನ್ನ ಮೇಲೆ ಸಂಶಯ ಪಡೋದು ತಪ್ಪಲ್ವಾ? ಯಾವ ತಪ್ಪು ಮಾಡದಿದ್ರೂ ಶಿಕ್ಷೆ ಕೊಡ್ತೀರಲ್ಲ. ಇನ್ನು ತಪ್ಪು ಮಾಡಿದ್ರೆ ಆ ದೇವರೇ ಗತಿ. ನೀವೀಗ ನನ್ನತ್ರ ಅಪಾಲಜೈಸ್ ಮಾಡಲೇಬೇಕು. ಅವಳನ್ನು ಬಿಗಿಯಾಗಿ ತನ್ನ ತೋಳುಗಳಲ್ಲಿ ಬಂಧಿಸಿಕೊಂಡ. ಅದೂ ನಾನು ಹೇಳೋ ರೀತಿಲೇ ಅಪಾಲಜೈಸ್ ಮಾಡಬೇಕು. ಹೇಳೋದೇ ಮರ್ತೆ, ನೀನು ನಿನ್ನೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೆ. ನಂಗೆ ನೀನು ನಿನ್ನೆ ಹಾಕ್ಕೊಂಡಿರೋ ಡ್ರೆಸ್ ಮೇಲೆ ಜಲಸ್. ನಿನ್ನ ಅಷ್ಟು ಗಟ್ಟಿಯಾಗಿ ತಬ್ಬಿ ಹಿಡ್ಕೊಂಡಿತ್ತಲ್ಲ ಅಂತ. ಅದು ನಿಮ್ಮ ಬೈಕ್ ಆಗಿದ್ದರಿಂದ ನಾನು ನೀವೇ ಅಂತ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದು. ಅಪಾಲಜೈಸ್ ಮಾಡಬೇಕು ತಾನೇ? ನನ್ನಿಂದ ತಪ್ಪಾಯ್ತು. ದಯವಿಟ್ಟು ಕ್ಷಮಿಸಿ. I am really sorry. ನೀವು ಹೇಳಿದಂಗೆಲ್ಲ ಅಪಾಲಜೈಸ್ ಮಾಡೋಕೆ ಆಗಲ್ಲ. ಅದೆಲ್ಲ ನನ್ನತ್ರ ನಡೆಯಲ್ಲ ಉತ್ತರಿಸಿದಳು ರಿಧಿ. ಏನು ಮೇಡಂ? ಅಪಾಲಜೈಸ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಇಷ್ಟು ಸಿಂಪಲ್ ಆಗಾ? ಎಂದು ಹೇಳುತ್ತಾ ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ಈ ಆಟ ಎಲ್ಲ ನನ್ನತ್ರ ನಡೆಯೋಲ್ಲಮ್ಮ. ಅಪಾಲಜಿ ಮಾಡ್ಕೋಬೇಕಾದವಳು ನೀನು. I am sorry, ನನ್ನಿಂದ ತಪ್ಪಾಯ್ತು ಅಂತ ಹೇಳಿ ನಿನ್ನ ಎರಡೂ ಕೈಗಳಿಂದಲೂ ಅಪ್ಪಿ ನೀನು ನನ್ನ ಎಂದು ಹೇಳುತ್ತಾ ಅವಳ ಕೆನ್ನೆಯ ಬಳಿ ಬಾಗಿದ. ಅವನ ತುಟಿಗಳು ಅವಳ ಕೆನ್ನೆಯನ್ನು ಮುದ್ದಿಸುತ್ತಿದ್ದವು. ಬಳಿಕ ಅವನು ತನ್ನ ಮಾತನ್ನು ಮುಂದುವರಿಸಿದ. ಅದರ ಬದಲು ನೀನು ನನ್ನ ಮೇಲೆ ಜೋರು ಮಾಡ್ತಿದ್ದೀಯಾ? ಇಂಟರ್ನ್ಯಾಷನಲ್ ವುಮೆನ್ಸ್ ಇಯರ್ ಮುಗ್ದೋಯ್ತು. ಅವಳು ತನ್ನನ್ನು ಪ್ರತಿಭಟಿಸಬಹುದು ಎಂದು ಅಂದುಕೊಂಡಿದ್ದ ಪೂರ್ವಾಂಕ್. ಆದರೆ ಅವಳು ಹಾಗೆ ಮಾಡಲಿಲ್ಲ. ಬದಲಾಗಿ ಅವಳ ಕಣ್ಣುಗಳಲ್ಲಿ ನೀರಿತ್ತು. ಅದು ಸಂತೋಷದ ಕಣ್ಣೀರೋ, ದುಃಖದ್ದೋ ಅವನಿಗೆ ಅರ್ಥವಾಗಲಿಲ್ಲ. ಮತ್ತೊಂದು ಕ್ಷಣವೂ ಅಲ್ಲಿ ನಿಲ್ಲದೆ ರಿಧಿ ಅವನು ಕೊಟ್ಟ ಗಿಫ್ಟ್ ಬಾಕ್ಸ್ನೊಂದಿಗೆ ಅಲ್ಲಿಂದ ಹಿಂತಿರುಗಿದಳು. ಅವನು ಆಶ್ಚರ್ಯದಿಂದ ಅವಳು ಹೋದತ್ತಲೇ ನೋಡುತ್ತಿದ್ದ. ಮತ್ತೆ 3 ದಿನಗಳು ಕಳೆದಿದ್ದವು. ಅಂದು ಸಂಜೆ ರಿಧಿ ಕಾಲೇಜು ಬಿಟ್ಟು ಮನೆಗೆ ಬಂದು ತನ್ನ ರೂಮ್ನಲ್ಲಿ ಬಟ್ಟೆ ಬದಲಾಯಿಸಿಕೊಳ್ಳುತ್ತಿದ್ದಳು. ಅವಳ ರೂಮ್ನಲ್ಲಿ ಕೆಳಗೆ ನೆಲದಲ್ಲಿ ನೀಲಿ ಮತ್ತು ಬಿಳಿ ಚೆಕ್ಸ್ಗಳಿದ್ದ ಕರ್ಚೀಫ್ ಕಾಣಸಿಕ್ಕಿತು. ಹೌದು, ಅದು ಅಂದವನು ಕಣ್ಣೊರೆಸಲೆಂದು ಅವಳಿಗೆ ಕೊಟ್ಟಿದ್ದ ಅದೇ ಕರ್ಚೀಫ್ ಆಗಿತ್ತು. ಅದು ಅವನ ಕರ್ಚೀಫ್ ತನ್ನ ರೂಮ್ನಲ್ಲಿ ಬರಲು ಹೇಗೆ ಸಾಧ್ಯ? ಅಂದರೆ ಪೂರ್ವಾಂಕ್ ತಾನಿಲ್ಲದ ಸಂದರ್ಭದಲ್ಲಿ ತನ್ನ ರೂಮಿಗೆ ಬಂದಿದ್ದಾನಾ? ಬಂದಿದ್ದರೆ ಯಾಕಾಗಿ ಬಂದ? ಅವನಿಗೆ ಇಲ್ಲೇನು ಕೆಲಸ? ಅರ್ಥವಾಗಲಿಲ್ಲ ರಿಧಿಗೆ. ಇಂದು ಈ ಕರ್ಚೀಫ್ ಅನ್ನು ಅವನಿಗೆ ಹಿಂದಿರುಗಿಸಬೇಕು. ಆಗ ಅವನು ಯಾಕಾಗಿ ತನ್ನ ರೂಮಿಗೆ ಬಂದಿದ್ದಾನೆ ಎಂದು ಹೇಳಬಹುದು ಎಂದು ಅಂದುಕೊಂಡಿದ್ದಳು ರಿಧಿ.
ಅವಳ ಅಣ್ಣ ಪರೀಕ್ಷಿತ್ ಅದಾಗಲೇ ಕಾಲೇಜಿನಿಂದ ಮನೆಗೆ ಬಂದಾಗಿತ್ತು. ಅವನು ತನ್ನ ಗೆಳೆಯರನ್ನು ಭೇಟಿಯಾಗಲೆಂದು ಮತ್ತೆ ಹೊರಗೆ ಹೊರಡುವವನಿದ್ದ. ತಾಯಿ ಇನ್ನೂ ಮನೆಗೆ ಬಂದಿರಲಿಲ್ಲ. ಪೂರ್ವಾಂಕ್ನ ಕಾರು ಮತ್ತು ಬೈಕ್ ಎರಡೂ ಮನೆಯ ಹೊರಗೆ ನಿಂತಿದ್ದರಿಂದ ಅವನು ಈಗಾಗಲೇ ರೂಮಿಗೆ ಬಂದಿದ್ದಾನೆ ಎಂದು ಅವಳಿಗೆ ಅರಿವಾಗಿತ್ತು. ಇದೇ ಸರಿಯಾದ ಸಮಯ, ಹೋಗಿ ವಿಚಾರಿಸಬೇಕು ಎಂದು ಮಹಡಿ ಏರತೊಡಗಿದಳು ರಿಧಿ. ಪೂರ್ವಾಂಕ್ನ ರೂಮಿನ ಬಾಗಿಲು ತೆರೆದೇ ಇತ್ತು. ಅವಳು ಅವನ ರೂಮ್ನ ಬಾಗಿಲು ಬಳಿ ನಿಂತು ಒಳಗೆ ಬರ್ಬೋದಾ ಎಂದು ಕೇಳಿದಳು. ಅವಳಿಗೆ ಬೆನ್ನು ಮಾಡಿ ನಿಂತಿದ್ದವನು ತಕ್ಷಣವೇ ತಿರುಗಿದ್ದ. ಅವನು ಅವಳ ಬರ್ತ್ಡೇ ಡ್ರೆಸ್ಸನ್ನು ಕೈಯಲ್ಲಿ ಹಿಡಿದು ತಿರುಗುವುದಕ್ಕೂ ಸರಿಹೋಗಿತ್ತು. ಅವನ ಕೈಯಲ್ಲಿದ್ದುದು ಅವಳು ಮೊನ್ನೆ ಬರ್ತ್ಡೇಗೆ ಹಾಕಿದ್ದ ಅದೇ ಪಿಂಕ್ ಗೌನ್. ಅವನ ಮುಖದಲ್ಲಿ ಆತಂಕ ಎದ್ದು ಕಾಣುತ್ತಿತ್ತು. ಆ ಡ್ರೆಸ್ಸನ್ನು ಯಾರೋ ಬೇಕೆಂದೇ ಕತ್ತರಿಯಲ್ಲಿ ಕಟ್ ಮಾಡಿದ್ದರು. ಅದನ್ನು ಮತ್ತೆ ಬಳಸುವಂತೆ ಇರಲಿಲ್ಲ. ಅದನ್ನು ಪೂರ್ವಾಂಕ್ ಈಗಾಗಲೇ ನೋಡಿದ್ದ. ಖಂಡಿತವಾಗಿಯೂ ರಿಧಿ ಈಗ ತನ್ನನ್ನು ತಪ್ಪಾಗಿ ತಿಳಿದುಕೊಳ್ಳುತ್ತಾಳೆ. ಆ ಡ್ರೆಸ್ಸನ್ನು ಅವಳ ಮನೆಯಲ್ಲಿ ಇರಿಸಿದರೆ ಅವನ ಮೇಲೆ ಸಂಶಯ ಬರುತ್ತಿರಲಿಲ್ಲ. ಆದರೆ ಈಗ ಅವಳೆದುರು ಅವನು ಆ ಡ್ರೆಸ್ಸನ್ನು ಹಿಡಿದುಕೊಂಡಿದ್ದನಲ್ಲ. ಆ ತಪ್ಪು ಅವನೇ ಮಾಡಿದ್ದು ಎಂದು ಅಂದುಕೊಳ್ಳುತ್ತಾಳೆ ರಿಧಿ. ಇಲ್ಲಿ ಯಾರೋ ಮೂರನೇ ವ್ಯಕ್ತಿ ಒಬ್ಬರು ಅವರಿಬ್ಬರ ಮಧ್ಯೆ ಜಗಳ ತಂದಿಡಲು ಪ್ರಯತ್ನಿಸುತ್ತಿದ್ದಾರೆ. ರಿಧಿ ತನ್ನ ಡ್ರೆಸ್ಸನ್ನು ಕಳೆದುಕೊಂಡು ನೋವನ್ನು ಅನುಭವಿಸುತ್ತಿದ್ದರೆ ಪೂರ್ವಾಂಕ್ ತಪ್ಪಿತಸ್ಥನ ಸ್ಥಾನದಲ್ಲಿ ನಿಂತು ಕೊರಗುತ್ತಿದ್ದಾನೆ. ಅವರಿಬ್ಬರಿಗೂ ತೊಂದರೆ ಕೊಡುತ್ತಿದ್ದಾರೆ. ಹಾಗಾದರೆ ಆ ವ್ಯಕ್ತಿ ಯಾರು? ಮತ್ತೆ ಯಾಕಾಗಿ ಮಾಡುತ್ತಿರುವುದು? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.